Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನರಿಗೆ ಮನೆಯಲ್ಲಿ ಏನೋ ಪ್ರಾಬ್ಲಮ್ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇರುತ್ತೆ, ಅಥವಾ ಮನೆಯಲ್ಲಿ ಏನೋ ಇಶ್ಯೂ ಆಗ್ತಾ ಇರುತ್ತೆ, ಮನೆಯಲ್ಲಿ ಎನ್ವೈರ್ನಮೆಂಟ್ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹೇಗೆ ಅಂತ ಹೇಳೋದಾದರೆ, ಮನೆಯಲ್ಲಿ ತುಂಬ ನಿಮಗೆ ಅನ್ನಿಸ್ತಾ ಇರುತ್ತೆ ತಳಮಳ ಆಗ್ತಾ ಇರುವಂಥದ್ದು, ಅಥವಾ ಏನೋ ಪ್ರಾಬ್ಲಮ್ ನಡೀತಾ ಇದೆ ಮನೆಯಲ್ಲಿ ಅಂತ ಅನ್ನೋದು, ಜಗಳಗಳಾಗ್ತಾ ಇರುವಂಥದ್ದು, ಮನಸ್ತಾಪಗಳು ನಡೀತಾ ಇರುತ್ತೆ, ಶಾಂತಿ ಅಂತ ಅನ್ನೋದಿರೋದಿಲ್ಲ, ಆರೋಗ್ಯ ಕೆಟ್ಟೋಗ್ತಾ ಇರುತ್ತೆ, ಹೆಲ್ತ್ ಇಶ್ಯೂಸ್, ಫೈನಾನ್ಷಿಯಲ್ ಇಶ್ಯೂಸ್ ಎಲ್ಲ ಆಗ್ತಾ ಇರುತ್ತೆ. ಇನ್ನೂ ಹೇಳಬೇಕು ಅಂತ ಅನ್ನೋದಾದರೆ ಮನೆಯಲ್ಲಿ ಏನಂತೀರ, ದುಡ್ಡಾಗಿರಬಹುದು, ಆಸ್ತಿ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಆದ್ರೂ ನೆಮ್ಮದಿ ಸಿಗ್ತಾ ಇರುವಂಥದ್ದಿಲ್ಲ. ಮನೆಯಲ್ಲಿ ನೆಗೆಟಿವಿಟಿ ಎನರ್ಜಿ ಇದೆ ಅಂತ ಅನ್ನಿಸ್ತಾ ಇರುತ್ತೆ, ಆದರೆ ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇರೋದಿಲ್ಲ. ಹೌದು, ಇವತ್ತು ಅದ್ರ ಬಗ್ಗೆನೇ ಇನ್ಫಾರ್ಮೇಷನ್ನ ನಿಮಗೆ ಕೊಡೋದಕ್ಕೆ ಬಂದಿರುವಂಥದ್ದು. ನೋಡಿ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅಂದ್ಬಿಟ್ಟು, ಅಂದರೆ ತುಂಬಾ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಹೇಗೆ ತಿಳ್ಕೊಳೋದು ಅಂತ ಅನ್ನೋದಾದರೆ, ಫಸ್ಟ್ನೇದು ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಏನು ನೆಟ್ಟಿರ್ತೀರ, ಅದು ತುಳಸಿ ಗಿಡ ಏನಾಗ್ತಾ ಇರುತ್ತೆ ಅಂತಂದರೆ ಒಣಗೋಗ್ತಾ ಇರುವಂಥದ್ದು. ಈ ಥರ ಆಗ್ತಾ ಇದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಮನೆಯಲ್ಲಿ ನೆಗೆಟಿವಿಟಿ ಇದೆ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಹೇಳೋದಾದರೆ, ನೀವು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಹಣ್ಣನ್ನು ಮನೆಗೆ ತೊಗೊಂಬರ್ತಾ ಇರ್ತೀವಿ, ಹೌದಾ ಇಲ್ವಾ? ಹಣ್ಣನ್ನು ಮನೆಗೆ ತೊಗೊಂಬರ್ತೀರಾ, ನೀವು ಅಬ್ಸರ್ವ್ ಮಾಡಿ, ನಾವು ಅಂಗಡಿ ಅವ್ರನ್ನ ನೋಡ್ತೀವಿ, ಹಣ್ಣನ್ನು ಅವರು ಆಲ್ಮೋಸ್ಟ್ ಒಂದು ವಾರ ಇಡ್ತಾರೆ ಅಂತಂದರೆ ಒಂದು ವಾರನೂ ಆ ಹಣ್ಣು ಕೆಟ್ಟೋಗೋದಿಲ್ಲ. ಅದೇ ನೀವು ಮನೆಗೆ ತೊಗೊಂಬನ್ನಿ, ಇವತ್ತು ತೊಗೊಂಬಂದಿರ್ತೀರ, ನಾಳೆ ಅಷ್ಟೊತ್ತಿಗೆ ಮನೆಯಲ್ಲಿ ಹಣ್ಣು ಕೆಟ್ಟೋಗಿರುತ್ತೆ. ಈ ಥರ ಆಗ್ತಾ ಇರುತ್ತೆ ಅಂತ ಅಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅಂತ ಅರ್ಥ. ಹಾಗಾದರೆ ಏನು ಮಾಡಬೇಕು? ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋದಾದರೆ, ಒಂದು ಫಿಟ್ಕರಿ ಅಂತ ಸಿಗುತ್ತೆ, ಆಲಮ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ತೊಗೊಂಬಂದ್ಬಿಟ್ಟು ನಿಮ್ಮ ಮನೆ ಒಳಗಡೆ ಏನಿರುತ್ತೆ ಗೋಡೆಗೆಲ್ಲ ಟಚ್ ಮಾಡಿಕೊಂಡು, ಅರ್ಥ ಆಗ್ತಿದೆಯಲ್ವಾ, ಟಚ್ ಮಾಡಿಕೊಂಡು ಪೂರ್ತಿ ಮನೆಗೆ ಟಚ್ ಮಾಡ್ಕೊಂಬನ್ನಿ ಗೋಡೆಗೆ. ಏನಕ್ಕೆ ಈ ಥರ ಮಾಡಿ ಅಂತಂದರೆ ದೃಷ್ಟಿ ತೆಗೆದ ಹಾಗೆ ಮನೆಗೆ. ಸೊ ಏನು ಮಾಡಬೇಕು, ಫಿಟ್ಕರಿನ ತೊಗೊಂಡು ಫುಲ್ಲು ಮನೆ ಎಲ್ಲದಕ್ಕೂ ಎಲ್ಲ ಕಡೆನೂ ಪ್ರತಿಯೊಂದು ಕಡೆನೂ ಗೋಡೆನ ಟಚ್ ಮಾಡಿಕೊಂಡು ಕ್ಲೀನಾಗಿ ಅದನ್ನು ಏನಂತೀರ ಮನೆ ಫುಲ್ಲು ಸರೌಂಡಿಂಗ್ ಮಾಡಿ, ಆ ಥರ ಮಾಡಿದ ಫಿಟ್ಕರಿನ ಏನು ಮಾಡಬೇಕು, ನೀವು ಅದನ್ನು ಹರಿಯೋ ನೀರಿಗೆ ಬಿಟ್ಬಿಡಬೇಕು. ಹೌದು, ಹರಿಯೋ ನೀರಿಗೆ ಬಿಡಬೇಕು. ಈ ಥರ ಮಾಡೋದ್ರಿಂದ ಮನೆಗೆ ಆಗಿರುವಂಥ ನೆಗೆಟಿವಿಟಿ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ನಿಮ್ಗೆ ಆ ಕ್ಷಣಕ್ಕೆ ಗೊತ್ತಾಗುತ್ತೆ, ಓಕೆ ನೆಗೆಟಿವಿಟಿ ಇದೆ ಅಂತ ಗೊತ್ತಾದ ತಕ್ಷಣವೇ ನೀವು ಮನೇನ ಸಾಲ್ಟ್ ವಾಟರಿಂದ ಕ್ಲೆನ್ಸ್ ಮಾಡೋದಕ್ಕೆ ಶುರು ಮಾಡಿಬಿಡಿ. ಸೊ ಮನೇನ ಇದನ್ನು ಕಲ್ಲುಪ್ಪನ್ನ ತೊಗೊಳ್ಳಿ, ಕಲ್ಲುಪ್ಪನ್ನ ತೊಗೊಂಡು ಮನೆ ಕ್ಲೀನಾಗಿ ಒರೆಸೋದಕ್ಕೆ ಶುರು ಮಾಡಿ. ಕಲ್ಲುಪ್ಪಿನ ಜೊತೆಗೆ ನೀವು ಗೋಮೂತ್ರನ ಯೂಸ್ ಮಾಡಿ. ಗೋಮೂತ್ರ ಮನೆಯಲ್ಲಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಗೋಮೂತ್ರ ಆಗಿರ್ಬೋದು, ಅರಿಶಿನ ಆಗಿರಬಹುದು, ಇದು ಎಲ್ಲವನ್ನು ಕಲ್ಲುಪ್ಪು, ಗೋಮೂತ್ರ, ಅರಿಶಿನ ಇದು ಮೂರನ್ನು ನೀರಿನ ಜೊತೆಗೆ ಆ್ಯಡ್ ಮಾಡಿ ಮನೇನ ತಕ್ಷಣ ಕ್ಲೀನ್ ಮಾಡ್ತಾ ಬರಬೇಕು ನೀವು. ಈ ಥರ ನೆಗೆಟಿವಿಟಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ನೋದಾದರೆ. ಅಷ್ಟು ಮಾತ್ರ ಅಲ್ಲ, ಹೆಲ್ತ್ ಇಶ್ಯೂಸ್ ಇದೆ ಅಂತ ಅನ್ನೋದಾದರೆ, ಸೊ ಎಲ್ಲ ಸಮಸ್ಯೆಗಳಿಗೂ ನೆಗೆಟಿವ್ ಎನರ್ಜಿನೇ ಕಾರಣ ಆಗಿರುತ್ತೆ, ಹೌದಾ ಇಲ್ವಾ? ಆ ಎನರ್ಜಿ ಏನಿರುತ್ತೆ ಅದ್ರ ವೈಬ್ರೇಷನ್ನ ನೀವೇನು ಮಾಡಬೇಕು, ತಡೆಗಟ್ಟಬೇಕು, ಪ್ಲಸ್ ಅದನ್ನು ಕಂಟ್ರೋಲಿಗೆ ತೊಗೋಬೇಕು ಅಂತ ಅನ್ನೋದಾದರೆ ನೀವು ಮನೇನ ಫಸ್ಟು ಕ್ಲೆನ್ಸ್ ಮಾಡಬೇಕು. ಕ್ಲೆನ್ಸ್ ಮಾಡಬೇಕು ಅಂತ ಅನ್ನೋದಾದರೆ ಮನೇನ ಕ್ಲೀನಾಗಿ ಸಾರಿಸಬೇಕು. ಇದರಿಂದ ನೆಗೆಟಿವ್ ಎನರ್ಜಿ ನಿಮ್ಮ ಮನೆ ಒಳಗಡೆ ಅಥವಾ ಆ ವೈಬ್ರೇಷನ್ ಏನಿರುತ್ತೆ, ಆ ವೇವ್ಸ್ ಏನಿರುತ್ತೆ, ಅದು ನಿಮ್ಮ ಮನೆ ಒಳಗಡೆ ಎಂಟರ್ ಮಾಡೋದಿಲ್ಲ. ಸೊ ಫಿಟ್ಕರಿ ತೊಗೊಂಬಂದು ನೀಟಾಗಿ ಮನೆಯೆಲ್ಲ ಒಂದ್ಸಲ ಗೋಡೆಗಳಿಗೆ ಟಚ್ ಮಾಡಿ ಅದನ್ನು ಫಿಟ್ಕರಿನ ಮೂವ್ ಮಾಡ್ತಾ ಹೋಗಿ. ಈ ಥರ ಫುಲ್ಲು ಮನೆಗೆ ಮಾಡಿ, ಬಾಗಿಲಿಂದ ಶುರು ಮಾಡಿ ಮೇನ್ ಡೋರಿಂದ ಮತ್ತೆ ಮೇನ್ ಡೋರ್ಗೆ ಬಂದು ಎಂಡ್ ಆಗಬೇಕು. ಆ ಥರ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡಿ. ಇಷ್ಟು ಇದನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನೆಗೆಟಿವಿಟಿ ಅಥವಾ ನೆಗೆಟಿವ್ ವೈಬ್ರೇಷನ್ ನಿಮ್ಮ ಮನೆಗೆ ಏನು ಬರ್ತಾ ಇರುತ್ತೆ, ಅದರಿಂದ ನಿಮ್ಮ ಮನೆಯಲ್ಲಿ ಎಲ್ಲ ಇಶ್ಯೂಗಳು ಏನು ಶುರುವಾಗಿರುತ್ತೋ ಅದೆಲ್ಲ ಕಂಟ್ರೋಲಿಗೆ ಬರೋದಕ್ಕೆ ಶುರುವಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.